Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಅಂತ ಎಲ್ಲರೂ ಒಂಚೂರು ಖಾರ ಖಾರವಾಗಿ ಏನಾದರೂ ಟೀ ಜೊತೆಲಿ ಬೇಕು ಅಂದಾಗ ನಾವು ಸ್ಟಾಕ್ ಇಟ್ಕೊಂಡು ತಿನ್ಬೋದು. ಒಂದು 2-3 ತಿಂಗಳಾದರೂ ಸ್ಟಾಕ್ ಮಾಡ್ಕೋಬೋದು. ಸೊ ಚುರುಮುರಿ ಮಾಡೋಣ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಯಾವಾಗಲಾದ್ರೂ ಬೇಕು, ಏನಾದರೂ ತಿನ್ನಬೇಕು ಅನಿಸಿದಾಗ, ಖಾರವಾಗಿ ಬೇಕು ಅಂದಾಗ ನಾವು ಅದನ್ನು ಎತ್ಕೊಂಡು ತಿನ್ಬೋದು. ಹಾಗೆ ಸ್ಟೋರ್ ಕೂಡ ಮಾಡ್ಬೋದು. ಮಾಡೋದು ಹೇಗೆ ಅಂತ ನೋಡೋಣ. ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ನಾವು ಮೊದಲನೇದಾಗಿ ಫಸ್ಟ್ ನಾವು ಆಯಿಲ್ನ ಸ್ವಲ್ಪ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ನಾವು ಪೂರಿಗೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಪೂರಿನ. ಸೊ ನಾನು ಒಂದು ಪ್ಯಾಕೆಟ್ ಅಷ್ಟು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕ್ಕೊಳ್ಳೋಣ. ಇದು ಫುಲ್ ಕಪ್ಪಗಾಗೋಕೆ ಮಾಡ್ಕೋಬೇಡಿ, ಸ್ವಲ್ಪ ಸ್ಟೌವ್ನ ಕಮ್ಮಿ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ನಾವು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಈಗ ಸ್ವಲ್ಪ ಹೀಗೆ ತಿರುಗಿಸಿ ಈಗ ಇದಕ್ಕೇನೆ ಸ್ವಲ್ಪ ಸಾಲ್ಟನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ಪೂರಿನ ಸೇರಿಸ್ಕೊಳ್ಳೋಣ. ನಾನು ಈ ರೀತಿ ಒಂದು ದೊಡ್ಡ ಪ್ಯಾಕೆಟ್ ಅಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಡ್ರೈ ಮಸಾಲ ಹಾಕಿರ್ತೀವಲ್ಲ, ಖಾರದ ಪುಡಿ, ಅದೆಲ್ಲ ಸೀದೋಗಬಾರ್ದು. ಆ ರೀತಿ ನಾವು ಮಿಕ್ಸ್ ಮಾಡ್ಕೋತಾ ಇರಬೇಕು. ಎಲ್ಲದನ್ನು ಸೇರಿಸ್ಕೊಳ್ಳೋಣ. ಓಕೆ, ಇಷ್ಟಿದೆ. ಇವಾಗ ಇದನ್ನು ಇಷ್ಟು ಮಾಡಿಟ್ರೆ ನಮಗೆ ಒಂದು ತಿಂಗಳು 2 ತಿಂಗಳು ಬರುತ್ತೆ. ಸ್ನ್ಯಾಕ್ ಥರ ಯಾವಾಗಲಾದ್ರೂ ಬೇಕಂದಾಗ ತಿನ್ಬೋದು ಸಡನ್ನಾಗಿ. ಫುಲ್ ಆಗೋಯ್ತು, ಇದು ಫುಲ್ ಆಗೋಯ್ತು. ನಾನು ಸ್ವಲ್ಪ ಎತ್ತಿಟ್ಟಿದ್ದೀನಿ, ಮತ್ತೆ ಹಾಕಬೇಕು. ಸೊ ಚೆನ್ನಾಗಿ ಗರಿ ಗರಿ ಆಗಬೇಕು, ಆ ರೀತಿ ಮಾಡ್ಕೋಬೇಕು. 2 ಸ್ಟೆಪ್ಸ್ ಹಾಕ್ಕೋಬೇಕಿತ್ತು, ಜಾಸ್ತಿ ಆಗೋಯ್ತು. ಚೆನ್ನಾಗಿ ಹುರ್ಕೋಬೇಕು.
ನೋಡಿ, ಇದು ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಈಗ ಮುಟ್ಟು ನೋಡಿದ್ರೆ ನಮಗೆ ಈ ಥರ ಇದೆಲ್ಲ ಪೌಡ್ರ್ ಆಗಬೇಕು. ನೋಡಿ, ಈ ಥರ ಆದರೆ ಅದು ಗರಿ ಗರಿಯಾಗಿ ಆಗಿದೆ ಅಂತ. ಇವಾಗ ಅದು ಮೆತ್ತಗಾಗಲ್ಲ. ನಾವು ಗಾಳಿಯಲ್ಲಿ ಇಡಬಾರ್ದು, ಯಾವ್ದಾದ್ರು ಡಬ್ಬದಲ್ಲೇ ಹಾಕಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಖಾರ ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಸೊ ಈಗ ನಾವು ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಏನು ಬೇಡ ನಮಗೆ, ಸ್ವಲ್ಪ ಮಾತ್ರ ಸೇರಿಸ್ಕೊಳ್ಳಿ. ಇಷ್ಟಾದರೆ ಸಾಕಾಗುತ್ತೆ. ಸ್ವಲ್ಪ ಬಿಸಿ ಆಗಲಿ. ಈಗ ಬಿಸಿಯಾಗಿದೆ ಅಂತ ನೋಡೋಣ. ಬಿಸಿಯಾಗಿಲ್ಲ, ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ. ಈಗ ಕಡಲೆ ಬೀಜ ಹಾಕ್ಕೊಳ್ಳೋಣ. ನಾನು 1 ಕಪ್ಪಷ್ಟು ತೊಗೊಂಡಿದ್ದೀನಿ ಇದರಲ್ಲಿ, ಮೆಜರ್ಮೆಂಟ್ ಕಪ್ಪಲ್ಲಿ. ಹಾಗೆ ನೋಡಿ, ಸ್ವಲ್ಪ ಕಡಲೆ ಬೇಳೆ ಕೂಡ ತಗೊಳ್ಳೋಣ. ಇದು ನಮ್ಗೆ ಅಲ್ಲಲ್ಲಿ ಸಿಗ್ತಾ ಇದ್ದರೆ ಅದು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ. ನೋಡಿ, ಈಗ ಈ ಥರ ಕಲರ್ ಬರಬೇಕು ಸ್ವಲ್ಪ. ಈಗ 3/4% ಆಗಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ಒಣಕೊಬ್ಬರಿ ನೋಡಿ ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಫ್ರೀ ಇದ್ದಾಗ ಯಾವಾಗಾದರೂ ಒಂದು 5 ನಿಮಿಷ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಲೇದು ಹುರ್ಗಡ್ಲೆ ಕೂಡ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಬೆಳ್ಳುಳ್ಳಿ ನಾನು ಇಲ್ಲಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಈಗ ಸೇರಿಸ್ಕೊಳ್ಳೋಣ. ಸ್ವಲ್ಪ ಲಾಸ್ಟಾಗೆ ಹಾಕ್ಕೊಳ್ಳಿ ಅದನ್ನು, ಯಾಕೆಂದರೆ ಅದು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇವಾಗ ಅದ್ರ ಜೊತೆಯಲ್ಲಿ ಮಿಕ್ಸ್ ಆದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಹಾಗೆ ಚೆನ್ನಾಗಿ ತುಂಬ ಸೀದೋಗ್ಬಾರ್ದು ಅದು. ಈಗ ಒಣಮೆಣ್ಸಿನ್ಕಾಯಿ ಕೂಡ ಸ್ವಲ್ಪ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಆ ಬಿಸಿ ಎಣ್ಣೆಯಲ್ಲೇ ಅದು ಫ್ರೈ ಆಗಿಬಿಟ್ರೆ ಸಾಕು. ಲೋ ಫ್ಲೇಮೇ ಇಟ್ಕೊಳ್ಳಿ, ಜಾಸ್ತಿ ಏನು ಹೈ ಫ್ಲೇಮ್ ಇಟ್ಕೋಬೇಡಿ. ಹಾಗೆ ಇಲ್ಲಿ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕೋಣ. ಕರಿಬೇವಿನ ಸೊಪ್ಪೇ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡೋದು.
ಕ್ರಿಸ್ಪಿ ಆಗಬೇಕು ಎಲ್ಲ ನೀಟಾಗಿ. ಈಗ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ರೀತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಅದೇ ಎಣ್ಣೆಯಲ್ಲಿ ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಎಷ್ಟಾಗುತ್ತೋ ಅಷ್ಟಾಗಲಿ. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಔಟ್ಸೈಡೆಲ್ಲ ಏನೇನೋ ಎಣ್ಣೆಗಳಲ್ಲಿ ಮಾಡಿಟ್ಟಿರ್ತಾರೆ ಫ್ರೆಂಡ್ಸ್. ಒಂದು ಎಷ್ಟು ಮೊನ್ನೆ ಒಂದು 60 ರುಪೀಸ್ 70 ರುಪೀಸ್ಗೆ ತೊಗೊಂಡೆ, ನಮ್ಮ ಯಜಮಾನ್ರು ಬೇಕು ಅಂತ ತೊಗೊಂಡ್ರು. ಅದ್ರಲ್ಲಿ ನೋಡಿದ್ರೆ ಒಂದು ಕಪ್ಪಷ್ಟು ಕೂಡ ಇಲ್ಲ, ಅಂದರೆ ಒಂದು ಕಾಲು ಲೀಟ್ರ್ ಕಪ್ಪಲ್ಲಿ ಮೆಜರ್ಮೆಂಟ್ ಮಾಡಿದ್ರೆ ಅಷ್ಟು ಕೂಡ ಇಲ್ಲ. ಅದು 60-70 ರುಪೀಸು. 40-50 ರುಪೀಸ್ ಕೊಟ್ಟು ಒಂದು ತೊಗೊಂಬಂದು ಇವೆಲ್ಲ ಒಂದು ಸ್ವಲ್ಪ ಮನೇಲಿರೋವನ್ನ ಹಾಕಿ ಮಾಡಿದ್ರೆ ಒಂದು ತಿಂಗಳು ನಾವು ತಿನ್ಬೋದು. ಅದು 60 ರುಪೀಸು 70 ರುಪೀಸ್ ಕೊಟ್ಟು ತಂದು ಒಂದು ನಿಮಿಷ ಕೂಡ ಯಾರ ಕೈಯಲ್ಲೂ ಸಿಕ್ಕಿಲ್ಲ, ಆ ಥರ ಖಾಲಿ ಆಗೋಯ್ತು. ಸೊ ಆವಾಗಲೇ ಅಂದ್ಕೊಂಡೆ ಮನೇಲೇ ಮಾಡಿಟ್ಬಿಡೋಣ ಸುಮ್ಮನೆ ಯಾಕೆ ಅಂತ. ನೋಡಿ ಈಗ ಆಗಿದೆ ಇದು. ನೋಡೋಣ, ಕರಿಬೇವು ಸ್ವಲ್ಪ ಈಗ ಆಗಿದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಶುಗರ್ನ ಸೇರಿಸ್ಕೊಳ್ಳೋಣ ಅಷ್ಟೇ, 1 ಟೀ ಸ್ಪೂನ್ ಅಷ್ಟು, ಜಾಸ್ತಿ ಬೇಡ, ಸ್ವೀಟ್ ಸ್ವೀಟ್ ಬಂದ್ಬಿಡುತ್ತೆ, ಸ್ವಲ್ಪ ಮಾತ್ರ. ಈ ಮಸಾಲೆಗಳಿಗೆ ಸ್ವಲ್ಪ ನಾವು ಉಪ್ಪನ್ನ ಕೂಡ ಸೇರಿಸ್ಕೊಳ್ಳೋಣ. ಆಗಲೇ ಪೂರಿಗೆ ಉಪ್ಪು ಹಾಕ್ಕೊಂಡಿದ್ದೀವಿ. ಸೊ ಇದಕ್ಕೆ ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ ಮೇಲೇ ಸ್ವಲ್ಪ ಮಾತ್ರ ಸೇರಿಸಿ, ಇಲ್ಲಿರೋ ಪದಾರ್ಥಗಳಿಗೆ ಸ್ವಲ್ಪ ಉಪ್ಪು ಸೇರಿಸೋಣ ಅಂತಷ್ಟೇ, ಜಾಸ್ತಿ ಏನು ಬೇಡ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಷ್ಟೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಗಿದೆ ಇದು, ಸ್ವಲ್ಪ ಅದರಲ್ಲಿ ಹಾಕಿ ಮಿಕ್ಸ್ ಮಾಡೋಣ ಅಷ್ಟೆ. ಈಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ದೊಡ್ಡದೊಂದು ಪಾತ್ರೆಯಲ್ಲಿ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ನೀವು ಯಾವುದಾದ್ರು ಕಂಟೈನರ್ಗೆ ಹಾಕಿ ಇಟ್ಕೋಬೇಕು, ಇಲ್ಲ ಅಂದರೆ ಮತ್ತೆ ಅದು ತಣ್ಣಗಾಗ್ಬಿಟ್ರೆ ಒಂಥರ ತಿನ್ನೋಕೆ ಚೆನ್ನಾಗಿರಲ್ಲ. ಓಕೆ, ರೆಡಿ ಆಯಿತು ನೋಡಿ, ಚುರುಮುರಿ ರೆಡಿ ಆಯಿತು. ಹೇಗಿದೆ ಅಂತ ನಿಮ್ಮನೇಲೂ ಮಾಡಿ ತಿಂದು, ಬಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ, ಬಟ್ ಈ ಥರನೂ ಒಂದ್ಸರಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ನ್ಯಾಕ್ಸ್ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದ್ರಲ್ಲಿ ಕೊಬ್ಬರಿ, ಗೋಡಂಬಿ ಈ ಥರ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಾಡಿ ತಿನ್ನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ತಿಂದು ನೋಡಿಲ್ಲ, ಒಂದು ನಿಮಿಷ ತಿಂದು ನೋಡಿಬಿಡ್ತೀನಿ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಗರಿ ಗರಿಯಾಗಿದೆ ಕಡಲೆಪುರಿ. ಅದು ನೋಡಿ, ಈಗ ಇಟ್ಟರೆ ಹೇಗೆ ಪುಡಿ ಆಗುತ್ತೆ, ಈ ಥರ ಇರಬೇಕು, ಆವಾಗಲೇ ಅದು ಒಂದು ರುಚಿ. ಅದ್ಭುತದಲ್ಲಿ ಸೆಕೆಂಡ್ನೇ ಅದ್ಭುತ ಅಂದರೆ ನಮ್ಮ ಕಡಲೆಪುರಿನೇ ನೋಡಿ. ಗರಿ ಗರಿಯಾಗಿ ಆ ಕಡಲೆ ಬೀಜ ಇವೆಲ್ಲ ಸಿಗುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂದರೆ, ಉಪ್ಪು, ಖಾರ, ಸ್ವೀಟು ಎಲ್ಲ ಕರೆಕ್ಟಾಗಿ ಸೆಟ್ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿದೆ. ತಪ್ಪದೆ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. Okay, thank you friends, thank you so much.